ಅವರು, ಕೊಡುಗೆ ಸುರೇಶ್ ರವರು, ಚಾಲುಕ್ಯ ಯೂತ್ ವತಿಯಿಂದ ನಮ್ಮ ವಿನಯ್ ಮತ್ತು ಎಲ್ಲ ಸ್ನೇಹಿತರು ಸೇರಿ ಈ ಒಂದು ನಾಡ ಹಬ್ಬವನ್ನು ಅವರಿಗೆ ತಮ್ಮ ಸಹಕಾರವನ್ನು ನೀಡಬೇಕಾಗಿ ವಿನಂತಿ. ಮೊದಲನೆಯ ಬಾರಿಗೆ ಎಲ್ಲ ಋಷಿಕೇಶ್ ನಗರದ ಯುವಕರು ಸಂಘಟಿತರಾಗಿ ಪ್ರಥಮ ಬಾರಿಗೆ ಈ ಒಂದು ಮುಖ್ಯ
ಉಣ್ಣಂಗಲ್ಲ ತಿನ್ನಂಗಲ್ಲ, 1 ಲಕ್ಷ ರೂಪಾಯಿ ಹೊಂಟೋಗಿದೆ.
ಭಾಗವಹಿಸಿ ತಮ್ಮ ರಕ್ತವನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಮ್ಮಲ್ಲಿ
ಹತ್ತು ಚೇರ್ ಮೇಲೆ, ಚೇರ್ ಮೇಲೆ ಹತ್ತು ಹೊಡಿ.
ವಹಿಸಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ.
ಏನಕ್ಕೆ ಹಂಗೆ ಗುರು? ಫಾಸ್ಟ್ ಎಲ್ಲ ಇದೆ.
ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಪ್ರಾರಂಭವಾಗಿದೆ. ಎಲ್ಲ ಹೊಸಕೆರೆಹಳ್ಳಿ ನಿವಾಸಿಗಳು ಒಂದು
ಚಾಲುಕ್ಯ ಯೂತ್ ಟ್ರಸ್ಟ್ ವತಿಯಿಂದ ಮೊದಲನೇ ವರ್ಷದ ಒಂದು ಕನ್ನಡ ರಾಜ್ಯೋತ್ಸವ ಮತ್ತು ಕನ್ನಡ ಹಬ್ಬವನ್ನು ನಮ್ಮ ಚಾಲುಕ್ಯ ಯೂತ್ಸು ಟ್ರಸ್ಟ್ ಅಧ್ಯಕ್ಷರಾದಂಥ ವಿನಯ್ ಗೌಡರು, ಮೋಹಿತ್ ಗೌಡರು ಮತ್ತು ಅವರೆಲ್ಲ ಸಂಗಡಿಗರು ನನ್ನನ್ನು ಬಂದು ಈ ಒಂದು ಟ್ರಸ್ಟ್ ಮಾಡ್ತೀವಿ, ನೀವು ನಮಗೆ ಬೆನ್ನೆಲುಬಾಗಿ ಇರಬೇಕು ಅಂತ ಕೇಳಿಕೊಂಡ್ರು. ನಾನು ಸದಾ ನಿಮ್ಮ ಜೊತೆಯಲ್ಲಿರ್ತೀನಿ, ನಿಮ್ಮ ಬೆನ್ನೆಲುಬಾಗಿ ಏನೇ ಕೆಲಸ ಕಾರ್ಯಗಳಿದ್ದರೂ ಕೂಡ ನಿಮ್ಮ ಟ್ರಸ್ಟ್ಗೆ ನಿಮ್ಮ ಜೊತೆಯಾಗಿ ಆ ಟ್ರಸ್ಟ್ಗೆ ಏನೇನು ಬೇಕೋ ಸೌಕರ್ಯಗಳನ್ನ ನಾನು ಮಾಡಿಕೊಡ್ತೀನಿ ಅನ್ನೋ ರೀತಿಲಿ ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅದರಲ್ಲೂ ಕೂಡ ಇವತ್ತು ನಮ್ಮ ಹೆಲ್ತ್ ಕ್ಯಾಂಪ್ ಹರ್ಷಿತಾ ಲಕ್ಷ್ಮೀ ಶಶಿಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಹೆಲ್ತ್ ಕ್ಯಾಂಪ್ ಏನೇನು ಒಂದು ಡೆಂಟಲ್ಲು ಇರ್ಬೋದು, ಐ ಇರ್ಬೋದು, ಆಮೇಲೆ BP checkup ಇರ್ಬೋದು, ಶುಗರ್ ಚೆಕಪ್ ಇರ್ಬೋದು, ಮತ್ತು ಬ್ಲಡ್ ಕ್ಯಾಂಪ್ ಇರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಶಶಿ ಮೇಡಮ್ ಅವರು ಇವತ್ತು ಇಲ್ಲಿ ಏರ್ಪಡಿಸಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಒಂದು ಅಭಿನಂದನೆಗಳನ್ನ ಹೇಳೋದಕ್ಕೆ ಇಚ್ಛೆಪಡ್ತೇನೆ. ಈಗ ಇವತ್ತು ನಮ್ಮ ವಾರ್ಡಲ್ಲಿ ಇಂಥ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಾನು ಅವರ ಬೆನ್ನೆಲುಬಾಗಿ ನಿಂತ್ಕೊಂಡು ಚಾಲುಕ್ಯ ಯೂತ್ ಟ್ರಸ್ಟು ವತಿಯವರ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಏನೇ ಒಂದು ಕೆಲಸ ಕಾರ್ಯಗಳಿದ್ದರೂ ಕೂಡ ನಾನು ಮತ್ತು ನಮ್ಮ ಈ ಭಾಗದ ಇದು ಅಧ್ಯಕ್ಷರಾದಂಥ ರಾಮಣ್ಣವರು ಮತ್ತು ಮಾಜಿ ಅಧ್ಯಕ್ಷರಾದಂಥ ಅಶ್ವಥ್ ಗೌಡ್ರವರು ಮತ್ತು ಸುರೇಶ್ ಅವರು, ನಮ್ಮ ನಟರಾಜ್ರವರು, ಎಲ್ಲರೂ ನಾವು ನಿಮ್ಮ ಇವ್ರು ಸುಬ್ರಹ್ಮಣ್ಯ ನಾಯ್ಡುರವರು, ಅನೇಕ ನಮ್ಮ ಇಲ್ಲಿ ಗಣ್ಯರು ಬಂದಿದ್ದಾರೆ. ಎಲ್ಲರೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನೋ ರೀತಿಯಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಮುಂದೆ ಏನೇ ಒಂದು ಕೆಲಸ ಕಾರ್ಯಗಳಿದ್ದರೂ ಕೂಡ ನೀವು ನಮ್ಮ ಜೊತೆಯಲ್ಲಿದ್ದು ಕೆರೆ ಇರ್ಬೋದು, ರಸ್ತೆಗಳಿರ್ಬೋದು, ಒಂದು ಬೇರೆ ಏನೇ ಒಂದು ಒಂದು ಕಾಮಗಾರಿಗಳು ಇರ್ಬೋದು, ಅಭಿವೃದ್ಧಿ ಏನೇ ಇರಲಿ ನಿಮ್ಮ ಜೊತೆಯಲ್ಲಿದ್ದು, ನಿಮ್ಮ ಈ ಟ್ರಸ್ಟು ಜೊತೆಯಲ್ಲಿದ್ದು ನಾನು ಎಲ್ಲ ಕೆಲಸ ಕಾರ್ಯಗಳನ್ನ ನಿಮ್ಮ ಮನೆ ಮಗನಾಗಿ ನಾನು ಮಾಡಿಕೊಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಂದು ಅಭಿನಂದನೆ ಸಲ್ಲಿಸಿ, ಎಲ್ರಿಗೂ ನಾನು ಜೋರಾಗಿ ಚಪ್ಪಾಳೆ ಮೂಲಕ ನಾನು ಅಭಿನಂದನೆ ಸಲ್ಲಿಸಿ ನಾನು ಕೇಳ್ಕೊತೀನಿ. ಶಾಲಾ ಮಕ್ಕಳಿಗೆ ಇವತ್ತು ಉಚಿತವಾಗಿ ಗೌರ್ಮೆಂಟ್ ಒಂದು ಸರ್ಕಾರಿ ಶಾಲೆ ಒಂದು ಮಕ್ಕಳಿಗೆ ಉಚಿತವಾಗಿ ಬ್ಯಾಗು ಮತ್ತು ಬುಕ್ಸ್ಗಳು, ಪೆನ್ ಇರ್ಬೋದು, ಪ್ರತಿಯೊಂದು ಕೂಡ ಇವತ್ತು ಮಕ್ಕಳಿಗೆ ಎಲ್ಲ ಮಕ್ಳಿಗೂ ಕಾಣಿಕೆ ಕೊಟ್ಟಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ನಾನು ಅದಕ್ಕೂ ಕೂಡ ನಾನು ಆಭಾರಿಯಾಗಿ ನಾನು ಅವರ ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಶಶಿಕುಮಾರಿ ಮೇಡಮ್ ಅವರು ಕೂಡ, ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತೆಲ್ಲ ನಮ್ಮ ಈ ಸಂಘದ ವತಿಯವರು ಇವತ್ತು ಸಾಯಂಕಾಲ ಇವತ್ತು ಕನ್ನಡ ಹಬ್ಬ ಒಂದು ಜಾನಪದ ಒಂದು ಇದು ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದ್ದಾರೆ. ಈ ಸಮಾರಂಭಕ್ಕೆ ನಮ್ಮ ಇದು ಮುಜರಾಯಿ ಮತ್ತು ಈ ಸಾರಿಗೆ ಇಲಾಖೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಉಪ ಮೇಯರು ಎಲ್ ಶ್ರೀನಿವಾಸರವರು ಕೂಡ ಅವರು ಬರ್ತಾ ಇದ್ದಾರೆ ಮತ್ತು ಕಬಡ್ಡಿ ಬಾಬುರವರು ಬರ್ತಾ ಇದ್ದಾರೆ. ನಾವು ಎಲ್ಲ ಈ ಇಡೀ ಹೊಸಕೆರೆಹಳ್ಳಿ ಜನ ಇವತ್ತು ಈ ಹಬ್ಬವನ್ನು ಸವಿಯೋದಕ್ಕೋಸ್ಕರ, ರಸಮಂಜರಿ ಸವಿಯೋದಕ್ಕೋಸ್ಕರ ಎಲ್ಲರೂ ಕಾತರದಿಂದ ಇದ್ದಾರೆ. ಸಾಯಂಕಾಲ ಎಲ್ಲರೂ ನಾವೆಲ್ಲರೂ ಒಂದು ಗಣ್ಯ ವ್ಯಕ್ತಿಗಳೆಲ್ಲರೂ ಬರ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಎಲ್ಲ ಈ ಒಂದು ಟೀಮು, ಯೂತ್ ಟೀಮ್ ಏನಿದೆ ಅವರೆಲ್ಲ ನಿಂತ್ಕೊಂಡು ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ ಅಂತ ನನಗೆ ನನ್ನ ನಂಬಿಕೆ ಇದೆ. ಅದನ್ನು ಹುಸಿಗೊಳಿಸಲ್ಲ ಅಂತ ನನಗೆ ಗೊತ್ತಿದೆ. ನಿಮ್ಮ ಜೊತೆಲಿ ನಾವು ಯಾವಾಗಲೂ ಇರ್ತೀವಿ ಅನ್ನೋ ರೀತಿಯಲ್ಲಿ ಹೇಳಿ ಇವತ್ತು ಈ ಸಂಘಕ್ಕೆ ನಾನು ಅಭಿನಂದನೆ ಸಲ್ಲಿಸಿ ಸದಾ ನಿಮ್ಮ ಸಂಘದ ಜೊತೆಯಲ್ಲಿ ನಾನು ಇರ್ತೀನಿ ಅನ್ನೋ ರೀತಿಯಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
ನಾವು ಚಾಲುಕ್ಯ ಯೂತ್ ಸೇವಾ ಟ್ರಸ್ಟಿಂದ ಮೊದಲನೇ ಬಾರಿ ಇದೊಂದು ಟ್ರಸ್ಟ್ ನಿರ್ಮಾಣ ಮಾಡಿ ಒಂದು ಯಾರಿಗೋ ನಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗಬೇಕು ಅನ್ನೋ ಕಾರಣದಿಂದ ನಾವು ಇದೊಂದು ಟ್ರಸ್ಟ್ ಸ್ಥಾಪನೆ ಮಾಡಿದ್ದು. ಯಾಕೆ ನಾವೆಲ್ಲ ಬಡವರು, ಎಲ್ಲರೂ ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟು ಬಂದಿದ್ದೀವಿ. ಅದಕ್ಕೋಸ್ಕರ ನಾವೇನೋ ಒಂದು ರೇಂಜಲ್ಲಿ ಇದ್ದೀವಿ. ಇವತ್ತು ನಮ್ಮಿಂದ ನಾಲ್ಕು ಜನಕ್ಕೆ ಎಲ್ಲ ಹೆಲ್ಪ್ ಮಾಡಬೇಕು ಅನ್ನೋ ಕಾರಣದಿಂದ ಒಂದು ಟ್ರಸ್ಟ್ ಮಾಡಿದ್ವಿ. ಟ್ರಸ್ಟ್ ಮಾಡಬೇಕಾಗಿದ್ದಕ್ಕೆ ಫಸ್ಟ್ ನಾನು ಮೋಹಿತ್ thanks ಹೇಳ್ತೀನಿ. ಯಾಕೆಂದರೆ ಅದು ಕಾನ್ಸೆಪ್ಟ್ ಅವಂದೇ, ಅದು ನಮ್ಮಲ್ಲಿ ಇರಲಿಲ್ಲ. ಮೋಹಿತ ಟ್ರಸ್ಟ್ ಮಾಡಬೇಕು ಅಂತ ಅವ್ನು ನಿಂತ್ಕೊಂಡ, ಅವ್ನ ಬಲವಾಗಿ ನಾನು ನಿಂತ್ಕೊಂಡೆ, ನಮ್ಮ ನಾರಾಯಣ ಮತ್ತು ನಮ್ಮ ಹೊಸಕೆರೆಹಳ್ಳಿಯವ್ರು ಎಲ್ಲರೂ, ನಮ್ಮ ಹುಡುಗರು ಎಲ್ಲರೂ ಸೇರ್ಕೊಂಡು ಅದೊಂದು ಟ್ರಸ್ಟ್ ಮಾಡಿದ್ದೀವಿ. ಮತ್ತೆ ಗೌರ್ಮೆಂಟ್ ಸ್ಕೂಲ್ ಮಕ್ಳು ಕೊಡಬೇಕು, ಅದೊಂದಿತ್ತು ನಮ್ಗೆ ಆಸೆ. ಮಕ್ಳಿಗೆ ಅಂದ್ರೆ ಯಾವ ಮಕ್ಳು ಕೊಡೋಕ್ಕಾಗುತ್ತೆ? ಪ್ರೈವೇಟ್ ಸ್ಕೂಲ್ ಮಕ್ಳಿಗೆ ಬೇಡ. ಗೌರ್ಮೆಂಟ್ ಸ್ಕೂಲ್ ಇವಾಗ ಎಲ್ಲ ಕಡೆ ಮುಚ್ತಾ ಬರ್ತಾ ಇದ್ದಾರೆ. ಯಾವುದು ಗೌರ್ಮೆಂಟ್ ಸ್ಕೂಲ್ ಮುಚ್ಚಬಾರ್ದು. ಮಕ್ಳುಗಳಿಗೆ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಫೆಸಿಲಿಟೀಸ್ ಕೊಟ್ಟರೆ ಗೌರ್ಮೆಂಟ್ ಸ್ಕೂಲ್ಗೂ ಬರ್ತಾರೆ ಅನ್ನೋದಕ್ಕೆ ಇದೊಂದು ನಮ್ಮ ಕಡೆಯಿಂದ ಬಂದು ಫಸ್ಟು ಹೆಲ್ಪ್ ಮಾಡಿದ್ದೀವಿ. ಅದಕ್ಕೆ ನಮ್ಮ ಅಣ್ಣ ಅವರು ಹೆಲ್ಪ್ ಮಾಡಿದ್ದಾರೆ, ನಮ್ಮ ಸೂರ್ಯ ಅಣ್ಣ ಅವರು. ಹಾಗಾಗಿ
ಟ್ರಸ್ಟಲ್ಲಿ ಏನಾಗಿದ್ದೀರಾ ಸರ್ ತಾವು?
ಅಧ್ಯಕ್ಷ ಆಗಿದ್ದೀವಿ ಮೇಡಮ್.
Okay sir.
ಇದೊಂದು ಬ್ಲಡ್.
ಕನ್ನಡ ಮಾರಿ ಹೋಗ್ತಾ ಇದೆ. ನಾವು ಕನ್ನಡ ರಾಜ್ಯೋತ್ಸವ ಪ್ರತಿ ಕ್ಷಣ ಮಾಡೋದಲ್ಲ, ಪ್ರತಿ ವರ್ಷ ಮಾಡ್ತೇವೆ. ಹಾಗೆ ನಮ್ಮ ಬೆಂಗಳೂರಲ್ಲಿ ಕನ್ನಡನ ಬೆಳೆಸ್ಬೇಕು. ದಯವಿಟ್ಟು ಇಂಗ್ಲೀಷ್ ಸ್ಕೂಲ್ಗಳಾಗ್ಬೋದು, ಎಲ್ಲಕ್ಕೂ ಪ್ರಾಧಾನ್ಯತೆ ಕೊಡಿ. ಬಟ್ ಮೋಸ್ಟ್ ಅಂದ್ರೆ ತುಂಬಾ ಇಂಪಾರ್ಟೆಂಟು ನಮ್ಮ ಕನ್ನಡಕ್ಕೆ ಕೊಡಿ ಅಂತ ದಯವಿಟ್ಟು ಎಲ್ಲರಲ್ಲೂ ಕಳಕಳವ ಮನವಿಯನ್ನ ಮಾಡ್ಕೊಡ್ತೀನಿ.
ನನ್ನ ಹೆಸರು ಮೋಹಿತ್ ಅಂತ, ಚಾಲುಕ್ಯ ಸೇವಾ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ಇವತ್ತೇನು ನಾವು ಹೆಲ್ತ್ ಕ್ಯಾಂಪ್ನ ಇದು ಮಾಡಿದ್ವಿ, ಅರೇಂಜ್ ಮಾಡಿದ್ವಿ. ಅದಕ್ಕೆಲ್ಲ ಕಾರಣ ನಮ್ಮ ಎಲ್ಲ ಹುಡುಗರು. ನಾವು ಹುಡುಗರಿಂದ ಏನೂ ಮಾಡೋಕ್ಕಾಗಲ್ಲ. ಎಲ್ಲ ನಮ್ಮ ಹುಡುಗರು ಏನು ಇವತ್ತು ಸಪೋರ್ಟ್ ಮಾಡಿದ್ರೆ, ಯಾರು ಎರಡು ಕೈ ಸೇರಿದ್ರೆ ಅದಾಗಲ್ಲ. ಎಲ್ಲ ಸೇರಿದ್ರೆ, ಚಪ್ಪಾಳೆ ಹೊಡೆದ್ರೆ ಚಪ್ಪಾಳೆಗೆ ಒಂದು ಬೆಲೆ ಇರುತ್ತೆ, ಜೋರಾಗಿರುತ್ತೆ. ಇದನ್ನ ನಾವು ಒಂದು ಕಾನ್ಸೆಪ್ಟ್ ಮಾಡಬೇಕು ಅಂತ ಇದ್ದಾಗ ಇಬ್ಬರು ಕೈಲಿ ಆಗಲ್ಲ. ಇದೆಲ್ಲ ನಮ್ಮ ಹುಡುಗರು ಸಹಕಾರ. ನಾವು ಎಲ್ಲರಿಗೂ ನಮ್ಮ ಹುಡುಗರ ಪರವಾಗಿ ನಾನು ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.